ತಗೊಂಬಂದು ನಮಗೆ ತಲುಪಿಸಕತ್ತಾರ. ಕನ್ನಡ ಕುರಾನ್ ನಾನು ಓದ್ತೀನಲ್ಲ, ಕನ್ನಡ ಕುರಾನ್ನ ತಗೊಂಬಂದಾರ.
ಚಲೋ ಆತ್ ಬಿಡು.
ಆ, ನಿಮ್ದು ಚಾನಲ್ ಯಾವ್ದೈತಿ, YouTube channel?
ಹಾ, ಚ ಇವ್ರದ್ದು ಚಾನಲ್ ಐತಂತ್ರಿ ಪಾಪ.
Uh, Wisdom Educational Services, we have a channel, Wisdom.
Welcome back to my channel. ಬನ್ನಿ, ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಈಗ ಟೈಮು ಚಾ ಕುಡಿಯುವಂಥದ್ರಿ, ಮತ್ತು ಬಿಸ್ಕಿಟ್ ರೀ. ನೋಡ್ರಿ, ನಮ್ಮ ಮಾರಿಪ ತಿಂದ್ಲು, ಟ್ವೆಂಟಿ ತಿಂದೆ. ನಾನು ಗುಡ್ಡೆ ತಿನ್ನಿ, ಅರ್ಶಿಯ ಹ್ಯಾಪಿ ಹ್ಯಾಪಿ ತಿಂದ್ಲು, ದಾದಿಮರು ಮ್ಯಾರಿಗೋಲ್ಡು, ಮುನ್ನ ಬಂದಾನ್ರಿ. ಮುನ್ನಾಗನ ಟ್ವೆಂಟಿ ಟ್ವೆಂಟಿನ. ಮುನ್ನ ಏನು ಮಾಡತ್ತಾರಮ್ಮ? ಕುಂತಿದ್ರ? ಹಾಂ, ಚಲೋ ಆಯ್ತು ಬಿಡಪ್ಪ. ಐಸ್ ಬಂತ್ರಿ. ಹಾರಿಪ್ಪ, ಐಸ್ ಹಾಕಕ್ಕೆ ಹೋಗ್ಯ. ನನಗೆ ಸುಸ್ತಾಯ್ತ್ರಿಪ್ಪ, ಕಾಲು ನೋವು, ಬಾಯೆಲ್ಲ ವಿಷ ಸಾದಂಗೆ ಹಾಕತ್ ಬಿಡತ್ರಿ ನನಗನ ರೀ. ಆಮೇಲೆ ಕಡೆ ಇದು ಅಮ್ಮ ಕೆ ಎಮ್ ಸಿಗೆ ಹೋಗ್ತಾರಂತ್ರಿ. ಹಾಗಾಗಿ ಅವ್ರಿಗೆ ಒಂದು ಸ್ವಲ್ಪ ಮೊದಲು ಅಡುಗೆ ಮಾಡಿಕೊಟ್ಟು ಕಸನ್ರಿ ಅವ್ರಿಗೆ. ಹೋಗಿ ಕೊಟ್ಟು ಬರ್ತೀನಮ್ಮ ಇವತ್ತು ಅಂದ್ರೆ ಹ್ಞೂನಮ್ಮ ಅಂತಂದು. ಹೀರಿಕಾಯಿ ಹೀರಿಕಾಯಿ ಅದಾವ ರೀ, ಅವಕ್ಕೆ ಬ್ಯಾಳೆ ಕುದಿಸಿ ಕುದ್ಸಕ್ಕೆ ಹಾಕ್ಯಾಡ್ರಿಪ್ಪ. ಬ್ಯಾಳೆ ಹಾಕಿ ಮಾಡ್ತೀನಮ್ಮ ಅಂದ್ರೆ ಸ್ವಲ್ಪ ಜಾಸ್ತಿ ಅನ್ಸುತ್ತೆ ಹೀರಿಕಾಯಿ ಪಲ್ಯ ಅಂತಂದು ಹ್ಞೂನಮ್ಮ ಅಂತ ಏನ್ರಿ. ಹಸೆ ಖಾರ ಇಲ್ಲ ಅಂತ್ರಿ, ಅದಕ್ಕೆ ಹಸೆ ಖಾರ ಸ್ವಲ್ಪ ಹುರಿದು ನೀನು ಅರ್ದು ಕೊಡು ಅಂತಂದ್ಲ. ಹ್ಞೂ ಅಂತಂದು ಇವು ಹಸೆಕಾಯಿ ಸ್ವಲ್ಪ ತೊಳ್ಕೊಂಡು ಹುರಿದು ಬಿಡಣ್ರಿ ಈಗ ಅವನು. ಮತ್ತು ಅವ್ರಿಗೂ ಪಾಪ ಭಾಳ ಆರಾಮಿಲ್ರಿ, ತೋರ್ಸಾಕತ್ತಾರ, ಎಲ್ಲ ಇದು ಮಾಡಾಕತ್ತಾರ. ಜಲ್ದಿನ ಆರಾಮ ಆಗ್ಬೇಕಪ್ಪ ಅಂತೇಳಿ ನಾವು ದೇವ್ರಿಗೆ ಬೇಡ್ಕೊಂತೀವ್ರಿಪ್ಪ. ಗಟ್ಟಿ ಮನುಷ್ಯರ್ರಿ ಅವರು ಅಂಥದ್ದು ಇವಾಗ ಆರಾಮಿಲ್ಲ ಅನ್ನೋದ್ರೊಳಗೆ ಅಂದ್ರೆ ಪಾಪ ಸೋತು ಬಿಟ್ಟಾರಂತ್ರಿ, ಸೊರಿ ಬಿಟ್ಟಾರಂತ ಹೇಳಿದ್ರ ಅಮ್ಮ ಬಂದು ನಿನ್ನೆ. ಆರಾಮಾಗ್ಲಿರಿಪ್ಪ ಜಲ್ದಿನ ಅವ್ರಿಗೆ. ಈಗ ಮೆಣಸಿನ್ಕಾಯಿ ತೊಳ್ಕೊಂಡು ಮೆಣ್ಸಿನ್ಕಾಯಿ ಹುರ್ಕೊಂಬಿಡಣ್ರಿ ಈಗ ಮೊದ್ಲಿಗೆ ರೀ. ಏನು ನಮ್ಗೆ ನೋಡ್ರಿ ಸ್ವಲ್ಪ ಇದು ಕ್ಲೈಮೇಟ್ ಹಂಗೆ ಬಿ ಇದಾಗೈತೆ ಏನ್ರಿಪ್ಪ, ಇದು ಚೇಂಜ್ ಆಗಿದ್ದಕ್ಕೆ ಫುಲ್ಲು ಸುಸ್ತು ರೀ. ಬರೇ ನನಗಂತೂ ಕಾಲು ನೋವು ಇಲ್ಲಿದ್ದನ ಬರೋದು ನೋಡ್ರಿ. ಕಾಲು ನೋವು ಒಂದು ಕಡಿಮೆ ಆಗ್ಬಿಟ್ರೆ ನನಗೆ ಮತ್ತೆ ಯಾವ ಜಡ್ಡೂ ಇಲ್ಲ ರೀಪ. ಎಂಥ ಜುಮ್ ಜುಮ್ ಅಂತವು ಅಂತ ಹೇಳಿದ್ರೆ ಸ್ವಲ್ಪ ಹೊತ್ತು ನನಗೆ ನಿಂತ್ಕೊಂಡು ಈಗ ನಿಂದಿರ್ತೀನಿ ನೋಡ್ರಿ, ನಿಂತ್ಕೊಂಡು ಕುತ್ಕೊಂಡು ಅಂತಂದ್ರೆ ಪಾದದೊಳಗೆಲ್ಲ ಜುಮ್ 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 ಅಂದಂಗೆ ಆಕತ್. ತಿಕ್ಕೋಬೇಕು ಮತ್ತು ನಾವೀಗ ಸಚ್ಕೊಂದು ಪಾದ ಎಲ್ಲ ಹಂಗೆ ಆಕತ್ತಾವ್ರಿ. ಯಾಕೋ ಏನಪ್ಪ ಯಪ್ಪ, ನನಗಂತ ವಿಚಿತ್ರ ರೀ ಕಾಲು ನೋವು, ನೆನೆಸ್ಕೊಳಂಗೆ ಆಗೋಲ್ತ್ರಿ. ಕಷ್ಟ ಆಕೈ ಹಂಗೆ ಇದಾಕೈತಿ. ಮತ್ತು ಇವತ್ತು ಅಮಾವಾಸ್ಯೆ ಇತ್ತಲ್ರಿ, ಹಂಗಾಗಿ ಸ್ವಲ್ಪ ಜಲ್ದಿನೇ ಎದ್ದು ನಾವೆಲ್ಲ ಅಮಾಸಿ ಗಿಮಾಸಿ ನೀವೆಲ್ಲ ನೋಡ್ಕೊತ ಬಂದಿರಲ್ರಿ. ಮತ್ತು ಅಮ್ಮ ಮಾಡ್ಕೊತನ ಬಂದಾರಿ, ಮಾಡಲೇಬೇಕ್ರಿ, ಮಾಡ್ರಿ ಅಂತಾರೆ ಅಮ್ಮ ರೀ. ಮತ್ತು ಬೆಳಿಗ್ಗೆಲ್ಲ ಅಮಾಸಿದೆಲ್ಲ ಮುಗಿಸಿ ಈಗ ಒಂದು ಸ್ವಲ್ಪ ಅವ್ರಿಗೆ ಜಲ್ದಿ ಇಲ್ದ ಅಡುಗೆ ಮಾಡಿ ಕೊಟ್ಟು ಕಳಿಸ್ತೀವಿ ರೀ. ಈಗ ಏನು ಚಪಾತಿ ಮಾಡಂತಾರ ಅಥವಾ ಒಂದು ನಾಲ್ಕು ರೊಟ್ಟಿ ಮಾಡಿಬಿಡ್ರು ಅಂತಾರ, ಕೇಳ್ತೀನಿ ರೀ ಆಮೇಲೆ. ರೊಟ್ಟಿ ಮಾಡ್ರಿ ಅಂತ ಹೇಳಿದ್ರೆ ಒಂದು ನಾಲ್ಕು ರೊಟ್ಟಿ ಮಾಡಿಬಿಡ್ತೀನಿ ರೀ. ಅವರ ಇಬ್ರು ಅದಾರ ರೀ. ಗಂಜಿನೂ ಮಾಡ್ಬೇಕಂತ ನಿನ್ನ ರವದ ಗಂಜಿ ಮಾಡಿ ಕಟ್ ಕಳ್ಸಿದ್ನಲ್ರಿ, ಕುಡಿದ್ರಂತೆ, ಚಲೋ ಆಗಿತ್ತಂತ. ಅದನ್ನ ಇವತ್ತನ್ನು ತೊಗೊಂಬರ್ರಿ ಅಂತ ಹೇಳಂತ ಮಾಡ್ಕೊಡ್ತೀನಿ ತಗೋರಮ್ಮ ಅಂತ ಹೇಳಿದೆ ರೀ. ಇದ್ದಾರಿಪ್ಪ ಪಲ್ಯ ಅದು ಮಾಡಾಕತ್ತಾಳ್ರಿ ಅಮ್ಮ. ಕೊತ್ತಂಬರಿ ಸೊಪ್ಪು ಅದು ಏನೈತಿ ಸೋಸಾಕತ್ತಾರ. ನಾನೊಂದಿಷ್ಟು ಬಾಂಡೆ ಅದಾವ್ರಿ, ತೊಳ್ಕೊಂಬರ್ತೀನಿ ಮೊದಲು ಹೋಗಿ. ಇವತ್ತು ಇದು ಮಸೀದಿ ಒಳಗೆ ಇದೈತೇನ್ರಿ ಹುಡುಗರ್ದು, ಇದು ಮೊದಲ ದಿನ ಫಂಕ್ಷನ್ ಇಟ್ಟಿದ್ರಲ್ರಿ, ಅದನ್ನ ಮತ್ತೆ ಹೊಳ್ಳಿಟ್ಟಾರ ಏನ್ರಿಪ್ಪ ಗೊತ್ತಿಲ್ಲ. ಒಟ್ಟು ಎಲ್ಲ ಮಕ್ಕಳು ಬಂದವ್ರಿ ಇಲ್ಲಿ. ಹ್ಞೂ, ಆ ಮಕ್ಕಳಿಗೆಲ್ಲ ಬ್ಯಾಗ್ ಅದೆಲ್ಲ ಕೊಟ್ಟಾರ್ರಿ.
ಹ್ಮ್ ಇವಾಗ ಮದರ್ಸ ಹುಡುಗರಿಗೆ ಏನ್ ಕೊಟ್ರ ಮಮ್ಮಿ ಅದ ಬ್ಯಾಗ್?
ಹಾಂ, ಮೂರ ದಿನ ಫಂಕ್ಷನ್ ಆಗಿದ್ರಲ್ಲ ಅವ್ರವ್ರು, ಅವ್ರಿಗೆಲ್ಲ ಇದನ್ನ ಕೊಟ್ಟಾರ.
ಹೌದ.
ಇವತ್ತು ಮತ್ತೆ ಬ್ಯಾಗ್ ಅದು ಕೊಟ್ಟಾರ ಎಲ್ಲಾರು.
ಹಾ.
ಬಾಂಡೆ ತೊಳ್ಕೊಂಬಂದು ಉಪ್ಪಿಟ್ಟು ಮಾಡಕೊಂತೀರಿ. ಗಂಜಿ ಮಾಡ್ಬೇಕಂದ್ರೆ ಮೊದಲು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂತೀನಿ. ಗುಳಿಗೆ ತೊಗೊಂಬಿಟ್ಟೇನಿ ರೀ ಬೆಳಗ್ಗೆ ಅದು ಚಹಾ ಕುಡೋದು ಒಂದೆರಡು ಬಿಸ್ಕೆಟ್ ತಿಂದು. ಅದು ಯಾಕೋ ಹೊಟ್ಟೆಗೆಲ್ಲ ಸಂಕಟ ಆಕೈತಿಪ್ಪ. ಗುಳಿಗೆದ ಗುಳಿಗಿನ ಆಗಿ ಬರಂಗಿಲ್ಲ ನನಗೆ ಯಾವ ಗುಳಿಗೆ ತಗೋರಿ, ಒಂಥರ ಆಗಕತ್ ಬಿಡತ್ರಿ ಜೀವ ರೀ ಅದು. ಯಾಕೆ ಅದು ಪವರ್ ಜಾಸ್ತಿ ಆಕತ್ತೇನ್ರಿ ಗುಳಿಗಿದು, ಅಂದ್ರೆ ಇದು ಸ್ವಲ್ಪ ತಾಕತ್ತು ಕಡಿಮೆ ಆಗೈತಿ ಅಂತಂದು ಟಾನಿಕಿನ ಗುಳಿಗೆನೂ ಕೊಟ್ಟಾರೆ ಅವರು. ಆಮೇಲೆ ಕಡೆ ಕಾಲು ನೋಸ್ತದ ಅಂತಂದು ಹೇಳಿದ್ನಲ್ರಿ ಸುಸ್ತು ಅಂತ, ಅದ್ರ ಗುಳಿಗೆನೂ ಬೇರೆ ಕೊಟ್ಟಾರ. ಅವು ಎರಡು ಕೂಡ ತೊಗೊಂಬಿಟ್ಟೆ ನಾನು. ಏನು ಸುಸ್ತು ಒಂಥರ ಆಗಾಕತ್ತೈತ್ರಿ ಅದು, ಸುಸ್ತನಲ್ಲ ಒಟ್ಟು ಏನೋ ಒಂದು ಟೈಪ್ ಸಂಕಟ, ಹೊಟ್ಟೆಗೆ ಸಂಕಟದಂಗೆ ಆಕೈತ್ರಿ. ಹಾಗಾಗಿ ಸ್ವಲ್ಪ ಮೊದಲು ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಗಂಜಿ ಮಾಡಿ ಕೊಟ್ಟು ಕಳಿಸ್ತೀನಿ ರೀ ಅಮ್ಮರಿಗೆ. ಎಲ್ಲಾರಿಪ್ಪ ಮಾಡ್ಯಾಡ್ರಿ ಅಡುಗೆ ಆಗಲಿ ಎಲ್ಲ ಏನು ಮಾಡ್ಯಾನ್ರಿಪ್ಪ ಎಲ್ಲ ಅಂತಂದ್ರೂ ಒಟ್ಟು ನೋಡಿಲ್ಲ ನಾನು. ಹೀರಿಕಾಯಿ ಪಲ್ಯ ಮಾಡಾಕಿಟ್ಟಿದ್ದು, ಸಾರು ಮಾಡುವ ಅನ್ನ ಮಾಡುವ ಅಂತಂದು ಹೇಳಿದ್ದೆ, ಹ್ಞೂ ಅಂತಂದು ಮಾಡಿಲ್ಲ ಅಂತ ಹೇಳಿ ಕೊಟ್ಟು ಕಳಿಸ್ಬಿಡ್ತೀನಿ ರೀ. ಈಗ ನಮ್ಮದು ಉಪ್ಪಿಟ್ಟು ರೆಡಿ ಆಗಕತ್ರಿ, ಬಾಂಬೆ ರವದು ಉಪ್ಪಿಟ್ಟು. ಇವಾಗ ನೋಡ್ರಿ ಉಪ್ಪಿಟ್ಟು ನಾಷ್ಟ ಮಾಡಕತ್ರಿ ಎಲ್ಲರೂ. ನಾನು ಉಪ್ಪಿಟ್ಟು ಉಂಡೆಲ್ಪ ಮೊದಲು ಉಪ್ಪಿಟ್ಟು ಉಂಡು ಅಮ್ಮ ಹಾಕಿಕೊಟ್ಟು ನಾನು ಉಂಡು ಆಮೇಲೆ ಕಡೆ ಗಂಜಿ ಮಾಡಾಕತ್ರಿ. ಮತ್ತು ಗಂಜಿ ರೆಡಿ ಆಗಕತ್ರಿ ಈಗ, ರವದ ಗಂಜಿ ರೀ. ಈಗ ರೊಟ್ಟಿ ಮಾಡ್ತೀನಿ ಅಷ್ಟು ಅದಾವ್ರಿ ನಿನ್ನೆ ರೊಟ್ಟಿ ನಮಗೆ ನಮಗೆ ಹಾಕವ. ಹಾಗಾಗಿ ಅದಕ್ಕೆ ಕೆ ಎಮ್ ಸಿ ಕಟ್ಟಕ್ಕಷ್ಟ ಒಂದು ಸ್ವಲ್ಪ ಮಾಡ್ತೀನಿ ರೀ. ಈಗೆಲ್ಲ ಮುಗೀತ್ರಿ. ಹೀರಿಕಾಯಿ ಪಲ್ಯ ಮಾಡ್ಯಾಡ್ರಿ, ಬೇಳೆ ಸಾರು ಮಾಡ್ಯಾಡ್ರಿ, ಅನ್ನ ಮಾಡ್ಯಾಡ್ರಿ, ಅರಿ ಪರಿ. ಆಮೇಲೆ ಕಡೆ ಗಂಜಿ ಆತು. ಈಗ ಈಗ ಒಂದು ಸ್ವಲ್ಪ ರೊಟ್ಟಿ ಒಂದಿಷ್ಟು ಮಾಡಿಬಿಟ್ರೆ ಮುಗೀತ್ರಿ. ಇದು ನಮ್ದು ಹಿಟ್ಟೊಂದು ಜಿಗಟು ಭಾಳ ಅದ ರೀ, ಹಾಗಾಗಿ ನಾನು ಇದನ್ನು ಹಾಕ್ಯಂಗಿಲ್ಲ ರೀ, ಜಿಗಟು ಹಾಕ್ಯಂಗಿಲ್ಲ ರೀ. ಸುಮ್ಮನೆ ತಣ್ಣೀರು ಹಾಕಿ ನಾದ್ಕೊಂಡು ಮಾಡಿಬಿಡ್ತೀನಿ. ಡಬ್ಬಿದ್ರೆ ಗಂಜಿ ಕಟ್ಬೇಕಂತ ಅಲ್ಲೇ ಐತಮ್ಮ ಗಂಜಿ, ಸ್ವಲ್ಪ ಅರಟದೈತೆ ನೋಡಿ ಹಾಕಿ.
ಹ್ಮ್.
ಹಾಂ, ದಾದಿ ಮ್ಯಾಗೆಲ್ಲ ಒಂದು ಡಬ್ಬಿ ಇಸ್ಕೊಂಬ ಅನ್ನ ಮತ್ತು ಕಟ್ಟಕ್ಕೆ ಗಾವಕವು.
ಆಮೇಲೆ ಕಟ್ಟೈತಿ.
ಮೊನ್ನಿದ್ದನ ಹಂಗದವು, ಫಸ್ಟಿಗೆ ಒಮ್ಮೆ ಅಡ್ಮಿಂಟ್ ಇದ್ರಲ್ಲ ಅವಾಗಿನೂ ಒಂದಿಷ್ಟು ಕಟ್ಕಚ್ಚಿದ್ದೆ, ಅವಾಗಿನೂ ಬಂದಿಲ್ಲ.
ಹ್ಮ್.
ಇರಲಿ ಮತ್ತು ಅವ್ರು ಬರಲೇ ಇಲ್ಲ, ನಾವು ಹೋಗಲೇ ಇಲ್ಲ ನಮ್ಮ ವಾಪಸ್. ಹಾಗಾಗಿ ಈಗ ಕಟ್ಟಿದ್ದು ಇಸ್ಕೊಂಬಂದ್ಬಿಡನ್ನ, ಮತ್ತು ನಾಳೆಗೆ ಅದು ಕಟ್ಟಕ್ಕೆ ಬರ್ತೈತೆ, ಹೌದಿಲ್ಲ?
ಹ್ಮ್.
ಹ್ಞೂ ಹಾಕಿ ಇಟ್ಬಿಡಮ್ಮ ಹೊಂಡ ಇದ್ರೊಳಗೆ ಕಾಗದ ಇಲ್ಲದ ನೋಡಿ ಹಾಳಿ ಅನ್ನ ಹಾಕು ಒಂದ್ರೊಳಗೆ, ಒಂದ್ರೊಳಗೆ ಸಾರು ಹಾಕು, ಅದ್ರಾಗಷ್ಟ ಗಂಜಿ ಹಾಕಿಬಿಡು ಡಬ್ಬಿ ಒಳಗೆ. ಇವಾಗ ರೊಟ್ಟಿ ಒಂದೆರಡು ಮಾಡ್ತೀನಿ.
ನಸ್ರಿನಪ್ಪನ ನಸ್ರಿನಪ್ಪ ಬರ್ತೀನಿ ಅಂದ, ನಾಳೆ ಬರ್ತೀಯ?
ಹ್ಞೂ ನಾಳೆ ಬರ್ತೀನಲ್ಲ.
ಇಲ್ಲಮ್ಮ ನನಗೆ ಬರ್ತೀನಿ ಅಂದ.
ನನ್ನ ಮುಂದೆ ನಾಳೆ ಅಂದಿಲ್ಲ.
ಹೌದನ? ನನಗೆ ಬಾ ಅಂದ್ಲ, ಏನು ಬರ್ತೀಯ ನಸ್ರಿನ ಕೆಲಸ ಅದಾವಲ್ಲ ಅಂದೆ. ನಾನಾ ಬರ್ತೀನಿ ತಡಿ ಅಂತಂದ. ಬಾರ್ವಾ ಅಂದೆ ನಾನು. ಅವು ಸೀರೆ ಓದವಲ್ಲ ತೊಗೊಂಬರ್ತೀನಿ ತಡಿ ತೋರ್ಸಾಕ ಅಂದ್ಲ.
ಹ್ಞೂ
ಹ್ಞೂ ಬಾ ಅಂತ ಹೇಳಿದೆ. ಈಗೆಲ್ಲ ಅಡುಗೆನ ಕಟ್ಟಿದ್ರಿ ಇಲ್ಲಿ ಕೊಟ್ಟು ಕಸಂಡ್ರಿ ಟೈಮ್ ಆತ್ ಪಾಪ. ಹೋಗೋದು ಕೇಸ ಟೈಮ್ ಹನ್ನೆರಡುವರೆ ಆತನ.
ಹನ್ನೆರಡುವರೆ.
ನಮ್ಮ ಕಟ್ಟಿದ್ವಿ ನೋಡಮ್ಮ, ನೋಡಮ್ಮ ಅಲ್ಲೇ ಡಬ್ರಿ ಎಲ್ಲ ಇದ್ರಿಗೆ ಐತೆ ನೋಡ್ರಿ ತಂದ್ರ.
ಈ ಜಲ್ದಿ ಜಲ್ದಿ ಹೊಂಟೈತ್ವ ಟೈಮ್.
ಓಮ್ ಹ್ಞೂ ಜಲ್ದಿ ಜಲ್ದಿ ಹೋಗ್ತೈತಿ. ಕೊಡ್ರಿ, ಹಾಕಿ ಕೊಡ್ತೀನಿ ಕೊಡ್ರಿ. ನಾವೆಲ್ಲರೂ ನಾಷ್ಟ ಮಾಡಿದ್ವಿ, ಮತ್ತೆ ಕೆಟ್ಟ ಹೋಕೈತಿ ಉಳಿತಂದ್ರೆ.
ಮಮ್ಮಿ ಏನಾರು ಹಾಸ್ಕೊಂಡ್ರ ಮಕ್ಕೋ.
ಓ ಇವ ಎಂಥ ಸುಸ್ತಾಗತ್ತವ ಅಮ್ಮ. ಹೋದ್ರ ದಾದಿ ಮಾರು.
ಹ್ಞೂ ಹೋದ್ರೆ
ಹ್ಞೂ ಕೈಯಾಲು ಸುಸ್ತು ಅಂದ್ರೆ ಅಷ್ಟು ಇದಾಗೈತೆ ನಮಗೆ.
ಕುಲಕರ್ಣಿ ಕಡೆ ಹೋಗಿ ತೋರಿಸ್ಕೊಂಡ್ರ ಬಾ.
ಹಾಂ, ಇಲ್ಲಿ ನೀನು ತೋರ್ಸ್ಕೊಂಬಂದಿಲ್ಲ ನಮ್ಮ.
ಕುಲಕರ್ಣಿ ಕಡೆ ಹೋಗಿ.
ಅಯ್ಯೋ ಪಾಪ ಅವರು ಈಗ ಇದನ್ನ ತೆಗ್ದಾರ ಇಲ್ಲಮ್ಮ ಆಸ್ಪತ್ರೆನ.
ಹ್ಞೂ
ಹ್ಞೂ ಅವ್ರ ಅಪ್ಪರ ಪಾಪ ನಿನ್ನೆ ಇದಾದ್ರಂತ ಅಮ್ಮ ಅಂದ್ರೆ, ಡಾಕ್ಟ್ರ್ ತಂದೆಯವರು ಇದಾದ್ರ ನೋಡಮ್ಮ ಹೋದ್ರು ಅಂತಂದು ಶೊಗಪ್ ಚಾಚನ್ ಹೇಳಿದ್ರು ನಿನ್ನೆ.
ಹ್ಞೂ ಹೌದಾ?
ನಿನ್ನೆ ಒಂದು ಮೂರು ಜನ ನೋಡಿ ಇಲ್ಲಿ ಹೋಗಿದ್ವಲ್ಲ ಬಾಯಿ ಬಾಯಿ ಅಂತ ಅಂತ ತೋರ್ಸ್ಕೊಂಬರಾಕ, ಅವ್ರದ್ದು ಇಂತ ಕಾಲ ಆತಮ್ಮ ನಿನ್ನೆ ಪಾಪ.
ಹ್ಞೂ
ನಿನ್ನ ನಾವು ಬರಾಕತ್ತಿದ್ವಿ ಪೇಂಟಿನ ಡಬ್ಬಿ ತೊಗೊಂಡು ನೋಡಿ ಬಂದಿವ ಹೋಗಿ. ಎಷ್ಟು ಸಲ ಹೋದ್ರು ಇಲ್ಲೇ ಬಾಯರ್ ಬಾಯರ್ ಅಂತಂದು ಹೋಗಿ ನಾವು ತೋರ್ಸ್ಕೊಂಬರಾಕ ಅಂತ ಹೇಳಂದಮ್ಮ.
ಪಾಪ.
ಹ್ಞೂ ಅವ್ರು ಇದಾದರು ಅವ್ರದ್ದೇ ಅದು ಇಲ್ಲೇ ತೋರ್ಸಿನ ತಡಿ ನೀನು.
ಹ್ಞೂ ಆರಾಮಾಗ್ಲಿ ಹೋಗಿ ಕುಲಕರ್ಣಿ ಕಡೆ.
ಹ್ಞೂ ಅವ್ರೇನು ಈಗ ನಂದು ಎರಡು ದಿನ ತೆಗಿಯಕ್ಕಿಲ್ಲ ಅಂತೀನಿ ಮತ್ತೆ. ತಂದೆಯವ್ರು ಹಂಗಾಗ್ಯಾರ ಅಂದ್ರೆ ಯಾರು ಇದು ಮಾಡ್ತಾರಮ್ಮ, ಈಗ ತೆಗಿತಾರ?
ಹೌದಾ ಅನ್ಸತ್ತೆ.
ತೆಗಿಯಲ್ಲ ಈಗ ನೋಡೋಣ, ತೆಗೆದಾಗ ಹೋಗಿ ತೋರ್ಸ್ಕೊಂಬರ್ತೀನಿ.
ಹ್ಞೂ ಹೌದು.
ಅವ್ರದ್ದು ಕೈ ಹಗುರು ಭಾಳ ಐತಿ. ಹ್ಞೂ ಜಲ್ದಿ ಆರಾಮಾಕೈತಿ, ಹೋಗಿ ಬರ್ತೀನಿ.
ನಮ್ಮ ಮಮ್ಮಿಗೆಲ್ಲ ಸೇಬು ಹೆಚ್ಚಿಕೊಡತ್ತಿದ್ದೆ ರೀ, ತಿನ್ನತ್ತಿದ್ರು ಅವ್ರು. ತಾದಿ ಮಕ್ಕೆ ಸೇಬು ತೊಗೊಂಬಂದಿದ್ದಲ್ಲ, ತಿನ್ ಮಮ್ಮಿ. ಆದ್ರೆ ಹಾಸ್ಕೊಂಡ್ ಮಕ್ಕೋಬೇಕು, ಥಂಡಿ ಬರ್ತೈತಿಲ್ಲ ಅದಂದ್ರೆ.
ಥಂಡಿ ವೈವಾ ಫುಲ್ಲು ಥಂಡಿ ಮುಳುಗ್ತು ಬಿಡುವ ಇದೆ ಎಲ್ಲರ ಸುಮ್ಮನೆ ಆಗವಲ್ತು. ಇವಾಗ ನೋಡ್ರಿ ಬಟ್ಟೆ ತೊಳೆದು ಹಾಕಿದ್ವಿ ನಾವು. ಬಟ್ಟೆ ಭಾಳ ಅದ್ರಿ, ಮತ್ತು ನೀರು ಬಿಡ್ತಾರೆ, ಮತ್ತು ಸಾಯಂಕಾಲ ಅಷ್ಟು ಕೆಲಸ ಒಮ್ಮಕ್ಳು ಆಗ್ಬಿಡೈತೆ ಅಂತಂದು ಏನು ಮಾಡಿದ್ವಿ ಅಂದ್ರೆ ಬಟ್ಟೆ ಹೋಗೋದು ಹಾಕ್ಬಿಟ್ರಿ. ಅರಿಪ ಇದು ಮಾಡಕತ್ತಾಳ್ರಿ, ಒಣ ಹಾಕಕತ್ತಾಳ್ರಿ ಈಕಿ. ಈಗ ಒಂದು ಸ್ವಲ್ಪ ಊಟ ಮಾಡೋಣ ರೀ. ಟೈಮ್ ಅಲ್ಲೇ ಮೂರು ಗಂಟೆ ಆಗಿ ಊಟ ಮಾಡಿ ಅದು ಟಾನಿಕ್ ಗುಳಿಗೆ ಐತಿ, ಅದನ್ನು ತೊಗೊತೀನಿ ರೀ. ಇವಾಗ ನೋಡಿರಿ ಟೈಮ್ ಅಲ್ಲೇ ಐದು ಗಂಟೆ ಆಯ್ತು. ನೀರು ಬಿಟ್ರಿಪ್ಪ ಮತ್ತೆ ಇವತ್ತು ನಳ ಬಿಟ್ರು, ಹಾಗಾಗಿ ಎಚ್ಚರ ಆಯ್ತು. ಮಕ್ಕೊಂಬಿಟ್ಟಿದ್ದೆ ನಾನು, ಗುಳಿಗೆ ತೊಗೊಂಡ್ರಿ ಎಚ್ಚರ ಆಗಿದ್ದಿಲ್ಲ. ಮತ್ತು ಪೈಪ್ ಹಾಕಿದ್ದೆ ಹೊರಗೆ, ಹೊರಗೆ ಪೈಪ್ ಹಾಕಿದೆ. ಟೈಮ್ ಅಲ್ಲೇ ಐದು ಗಂಟೆ ಆಗಕ್ಕೆ ಬಂತ್ರಿ, ಇನ್ನು ಹತ್ತು ನಿಮಿಷ ಐತಿ. ಆರಿಫಾಗೂ ಎಬ್ಸನ್ರಿ, ಅಮ್ಮಗೂ ಎಬ್ಸನ್ರಿ, ಮಕ್ಕೊಂಬಿಟ್ಟಾರ್ರಿ. ಅವ್ರುಗಳೇನಿದ್ದಿ ಚಾ ಕಿಟ್ಟೀನಿ ರೀ ನಾನೀಗ. ಚಹಾ ಆದ ತಕ್ಷಣ
ಟೈಮ್ ಆಗಲಿ ಐದು ಐದು ಗಂಟೆ ಆಯ್ತು ರೀ. ಇವಾಗ ಸ್ಟಾರ್ಟ್ ಅಲ್ರಿ ನಮ್ಮ ಡೈಲಿದು ಇದ್ದಿದ್ದು.
ಡ್ಯೂಟಿ
ಅಂಗಡಿಗೆ ಹೋಗ್ತಿದ್ದಾರೆ, ಆರಾಮೇನಿಲ್ಲ.
ಹ್ಞೂನ್ವಾ, ಯಾಕೆ ಒಣ ಹೊಟ್ಟೆ ನೋವು ನೋಡು.
ಇದಕ್ಕೆ ಇದಕ್ಕೆ ಇದು
ಇದು ಮಳೆ ಬರೋದು, ಇದು ಜಳ ಎಂಥದ್ದು ಜಳ ಬಿಟ್ಟೈತೆ ನೋಡಿದಿಲ್ಲ ಮಮ್ಮಿ? ನಾ ಸ್ವಲ್ಪ ಹಿಂಗೆ ಮುದ್ದೆಯಾಗ ಮಕ್ಕೊಂಡಿನಿ, ಪೂರ ಜಳ ಜಳ ಆಗ್ಬಿಟ್ಟೈತಿ.
ಹೌದು, ಹೊಟ್ಟೆಗೆಲ್ಲ ಸಣ್ಣ ಸಣ್ಣ
ಒಂದು ಎಳೀರ ಕುಡಿ.
ತಡಿ.
ಹ್ಞೂ.
ಒಂದು ಎಳ್ನೀರು ಕುಡ್ತೀನಿ.
ಎಳೀರು ಕುಡಿ, ನನಗೊಂದು ತೊಗೊಂಬ.
ಐವತ್ತು ರೂಪಾಯಿ ಒಂದು ಎಳ್ನೀರು.
ನನಗೆ ಹತ್ತು ರೂಪಾಯ್ದು ಮ್ಯಾಂಗೋ ಜ್ಯೂಸ್ ತೊಗೊಂಬ.
ಸುಮ್ ಕುಂದ್ರ ಹಾಡು ಮತ್ತೊಂದು ಇವಾಗ ಆರಿಫ ನೀರು ತುಂಬಾಕತ್ತಾಳ್ರಿ. ನೀರು ತುಂಬಾಕತ್ತಲ್ರಿ, ಇನ್ನೂ ಈಕೆ ಕಸ ಹೊಡೆದ್ಲೇನ್ರಿ ಹೊರಗಿಂದೆಲ್ಲ ಓಟು ಕಸ ಹೊಡೆದು ನೀರು ಬಾಕಲಿಗೆಲ್ಲ ನೀರು ಹಾಕಕತ್ತಾಳ್ರಿ. ಅರ್ಶಿಯ ಬಾಂಡೆ ತಿಕ್ಕಾಕತ್ತಾಳ್ರಿಪ್ಪ. ಇದು ಬೇಕಂತ್ರಿ, ಒಣ ಮೀನದ ಗಂಟು ಬೇಕಂತ್ರಿ ಅಮ್ಮಗ್ರಿ. ತೊಗೊಂಡು ಹೋಗಿ ಕೊಟ್ಟು ಬರ್ತೀನಿ ರೀ ಅದನ್ನು. ಇಲ್ಲಿ ನೋಡ್ರಿಪ್ಪ, ನಾನು ಅಮ್ಮನ ಕಡೆ ಬಂದೆ, ಚಾ ತೊಗೊಂಬಂದೆ. ಚಾ ಕುಡಿದ್ರೆ ನಮ್ಮ ಭಜನರ ಅಮ್ಮನ. ಅಮ್ಮ, ನಾನು ಹೋಗ್ತೀನಿ ಮಾ ಮನೆಗೆ ರೀ. ಅಮ್ಮೋ ಮಾತಾಡಕತ್ತಾರ.
तोल कर तोल करा, ये मच्छी डाल दे तो तोल करा। एक मच्छी क्या भी आधा इंच कम है का तो आठ सट पर जाएगा।
ಅಮ್ಮ, ನಾನು ಮನೆಗೆ ಹೋಗ್ತೀನಮ್ಮ.
ಹೋಗ್ಬೇಕು.
ಒಬ್ರು ಇದು ಬರತ್ತಾರಿ ಸಬ್ಸ್ಕ್ರೈಬರ್ ರೀ.
ಹಾ, ಹೋಗಿ ಬಾ.
ಆಮ, ಸೌದಿ ಅರೇಬಿಯಲಿಂತ ನಮಗೇನೋ ಕಟ್ ಕಳ್ಸ್ಯಾರ ಅಂತೇಳಿ ಜಾಯ್ ನಮಾಜ್ ಅದು ಮುಟ್ಟಿಸ್ರಿ ಅವ್ರಿಗೆ ಅಂತೇಳಿ ಅಂದು ಬರತ್ತಾರತ್ಮ, ಹೋಗ್ತೀನಿ ರೀ ನಾನು.
ಹೋಗ್ಬೇಕು, ಚಾ ಅದು ಮಾಡ್ರ.
ಹ್ಞೂ ನಮ್ಮ, ಹ್ಞೂ ನಮ್ಮ.
ಹ್ಞೂ ಹಾಂ ಮಮ್ಮಿ.
ನೂರು ಜನ ಅಂತೇಳಿ ನಿನಗೆ ಮೆಸೇಜ್ ಮಾಡ್ತಾರಲ್ಲಮ್ಮ.
ಹಾಂ.
ಅವರು ಸೌದಿ ಅರೇಬಿಯಾ ಅಂತ ಇವ್ರದ್ದು ಇವ್ರದ್ದು ಯೂಟ್ಯೂಬ್ ಚಾನಲ್ ಐತಂತ.
ಹ್ಞೂ. ಹ್ಞೂ.
ಇವ್ರದ್ದು ನಂಬರ್ ತಗೊಂಡು ಇವ್ರಿಗೆ ಫೋನ್ ಹಚ್ಚಿ ಇವ್ರಿಗೂ ಇವನ್ನೆಲ್ಲ ನೀವು ತಲುಪಿಸ್ಬೇಕ ಅಂತಂದ್ ಹೇಳಿ ಅಲ್ಲೇ ಕುತ್ಕೊಂಡು ಅವ್ರು ನಮ್ಗೆ ಇಷ್ಟೆಲ್ಲ ಇದು ಮಾಡ್ಯಾರ ನೋಡಮ್ಮ.
ಹ್ಞೂ.
ಕುರಾನ, ಆಮೆ ಕಡೆ ಅದೆಲ್ಲ ಕೊಟ್ಟು ಕಳ್ಸ್ಯಾರ.
ಜಾಯ್ ನಮಾಜ್. ಹೌದು, ಪಾಪ ಆಂಟಿ ಅವ್ರಿಗೆ.
Thank you so much ಅಮ್ಮ.
ಹ್ಞೂ.
ಅದನ್ನ ಇವ್ರು ತಗೊಂಬಂದು ಕೊಟ್ಟಾರಲ್ಲ, ಇವ್ರಿಗೂ ಅಂತ thank you ಹೇಳ್ಬೇಕು ನಾವು. ಪಾಪ ಬಾಳ ಇದ್ರಲ್ಲಿದ್ದ ನಮಗ ತಗೊಂಬಂದು ನಮಗ್ ತಲುಪಿಸಕತ್ತಾರ. ಕನ್ನಡ ಕುರಾನ್ ನಾನು ಓದ್ತಿಲ್ಲ, ಕನ್ನಡ ಕುರಾನ್ನ ತಗೊಂಬಂದಾರ.
ಚಲೋ ಆತು ಬಿಡುವ.
Thank you bhaiya.
आप पढ़ाई कर रहे हैं?
ಹಾಂ.
ನಿಮ್ದು ಚಾನಲ್?
ಚಾ ಇವ್ರದ್ದು ಚಾನಲ್ ಐತಂತ್ರಿ ಪಾಪ.
Wisdom Educational Services. We have a channel, Wisdom Educational Services. Especially this channel is uh, for the young stars, wherein we work on their placement trainings. Placement trainings जो होती है उस पर काम करते हैं. Uh, getting a jobs and uh, especially uh, we work on the the fear factor जो रहता है उस पर ज़्यादा काम होता है. Thank you so much. ये हमारे लिए बहुत uh, बड़ी बात है. Thank you.
ನಮಗ್ ಬಾಳ ಖುಷಿ ಆಯ್ತ್ರಿ.
ಹ್ಞೂ, ಖುಷಿ ಆಯ್ತು.
ಬಾಳ ಖುಷಿ. ಇದು ನಮಗ್ ದೊಡ್ಡ ಇದು ಆದಂಗ
देखिएगा, हमारे लिए भी एक आविष्कार है कि वो वहां से कनेक्ट करके हमको कनेक्ट करना है और इस तरह से यहाँ पे आपको बात करना बड़ी बात है.
ಹ್ಮ್ ಪಾಪ, ಹ್ಞೂ. <laughs>
Thank you, मैं चलता हूँ फिर, ठीक है.
ಪಾಪ ನೋಡ್ರಿ ಇಲ್ಲಿ ಅವರು ಸ್ವೀಟು ತೊಗೊಂಬಂದಾರಿ. ಮತ್ತೇನೋ ಏನಾದವಲ್ಲಮ್ಮ, ಪಾಪಡೆ ಅದಾವ, ಏನದಾವ ಅದ್ರಾಗ?
ಕುರ್ಕುರಿ ಪಾಪ ಪ್ಯಾಕೆಟ್.
ಅಯ್ಯೋ ಪಾಪ, ಭಾಳ ಅಂದ್ರೆ ಭಾಳ ನಮಗೆ ಖುಷಿ ಆಯ್ತು. ಇದು ತೊಗೊಂಬಂದಾರಂತಲ್ರಿ, ಅವ್ರು ಬಂದಾರಲ್ರಿ ಹುಡ್ಕೊಂತ ಪಾಪ.
ಹ್ಞೂ.
ಅವ್ರು ನೋಡ್ರಿ, ಅವ್ರು ಅವ್ರಿಗೆ ಪರಿಚಯ ಇಲ್ಲ, ಅವ್ರು ಅವ್ರಿಗೆ ಪರಿಚಯ ಇಲ್ರಿ. ಇವ್ರದ್ದು ಹೆಂಗೋ ಏನೋ ಮಾಡಿ ಅವ್ರು ಹೆಂಗೆ ನಮ್ಮ ತಕ್ ನಂಬರ್ ತಗೊಂಡ್ರು. ಅವರು ಗ್ರೇಟ್ ರೀ, ನಮ್ಮ ನೂರು ಜನ ಸಿಸ್ಟ್ರ್ ಅವರು. ಆಮೇಲೆ ಕಡೆ ಇವ್ರಂತೂ ಡಬಲ್ ಗ್ರೇಟ್ ರೀ, ಹುಡ್ಕೊಂತ ಬಂದು ನಮಗೆ ಭೇಟಿಯಾಗಿ.
ಪಾಪ ಆಂಟಿ ಅವ್ರು ನನಗೆ ಅವತ್ತಿದ್ರ ಅಡ್ರೆಸ್ ಕೇಳತ್ತಿದ್ರು, ಅವ್ರು ಅಡ್ರೆಸ್ ಯಾಕ್ರಿ ಅಂತ ಕೇಳಿದೆ ತಾತಗಳ.
ಹಾಂ. ಬರಬಾರ್ದೇನು ನಾವು ಅಂತಂದ್ರೆ ಅವ್ರು, ಅಯ್ಯೋ ಬರ್ಬೇಕಂತೇಳಿ ನೀ ಕಳಿಸಿ ಅಲ್ಲ. ಆಮ್ಯಾಕ ನಾ ಏನು ಮಾಡಿದೆ, ಅಯ್ಯೋ ಇದು ಮನೆಗಿದ್ದ ನಂಬರ್ ಬ್ಯಾಡ್ತಾರೆ ನಂದು ಕೊಡೋಣ ಅಂತೇಳಿ ಅಂದ್ರೆ ನನ್ನ ನಂಬರ್ ಕೊಟ್ಟಿನಿ ಈಗ ಅವ್ರಿಗೆ.
ಹೌದಾ?
ಹ್ಞೂ, ಧಾರವಾಡ ಪೇಡೆನಾ?
ಹ್ಞೂ
ಹ್ಞೂ, ಸುಲ್ತಾನ್ ಅದಂದ್ರೆ ನೋಡಮ್ಮ, ಅವ್ರಿಗೆ ಒಂದೊಂದು ಕೊಡಮ್ಮ.
ಹ್ಞೂ
ಹಾಂ, ಎಲ್ಲ ಹುಡುಗರು ಒಂದೊಂದು ಕೊಡ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀಪ ನಮಗೆ ರೀ. ನನಗೂ ಕೊಟ್ರಿ ಹರಿಪ. ಇವಾಗ ರೊಟ್ಟಿ ಮಾಡಿದ್ರಿ, ಲಾಸ್ಟ್ ರೊಟ್ಟಿ ಇದು. ಕಾಯಿ ಪಲ್ಯಕ್ಕೆ ಹೋಗ್ಬೇಕು ರೀ. ತರಕಾರಿ ಎಲ್ಲ ಕ್ಯಾಬೇಜ್ ಐತ್ರಿ, ಕ್ಯಾಬೇಜ್ ಅಮ್ಮ ಊಟ ಮಾಡಂಗಿಲ್ಲ ರೀಪ. ಹಾಗಾಗಿ ಹೋಗಿ ತರಕಾರಿ ತೊಗೊಂಬರ್ತೀನಿ. ತರಕಾರಿ ತೊಗೊಂಬಂದ್ಮೇಲೆ ಪಲ್ಯ ಮಾಡೋದ್ರಿ. ಸಾರು ಐತಿ, ಅನ್ನ ಮಾಡ್ರವ ಅಂತ ಹೇಳಿ ಹುಡುಗರಿಗೆ. ಹ್ಞೂ ಅಂತ ಹೇಳವ್ರಿ. ಹೋಗಿ ಒಂದಿಟ್ಟು ಏನು ಸೊಪ್ಪು ಏನರ ಸೊಪ್ಪು ಇತ್ತು ಅಂತ ತೊಗೊಂಬರ್ತೀನಿ. ಕಿರಿಕ್ ಸಲ್ಯದು ಏನ್ರಿ ಇತ್ತಂದ್ರೆ. ಹ್ಞೂ ಅಮ್ಮ ಬಂದು ಹೋದ್ರಮ್ಮ.
ಹೌದು ವಾಯವ್ವ, ಅಲ್ಲಿಂದ ಕಳಿಸ್ಕೊಟ್ಟಾಗ ನೋಡು ವಾಯವ್ವ.
ಇಲ್ಲಿ ಬಂದಿದ್ರಲ್ರಿ ಇಲ್ಲೇ.
ಇಲ್ಲಿ ಬಂದಿದ್ರು ಬಾಬುನಿಯರಿಗೆ ಕೊಟ್ರು, ಕುರಾನ್ ತಂದಾರು, ಜೈ ನಮಾಜ್ ತಂದಾರು, ಪೇಡೆದ ಪ್ಯಾಕೆಟ್ ತಂದಾರು, ಎಲ್ಲ ತಂದು ಕೊಟ್ಟು ಹೋದ್ರು.
ಹೌದ್ರಿ, ಹೌದಮ್ಮ.
ಎಲ್ಲ ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪನ ಆಶೀರ್ವಾದ ಯವ್ವ ಇರ್ತಾರಂತ.
ಹ್ಞೂ ರೀ, ಅವರು ಮೇಡಮ್ ಅವರು ಅಲ್ಲಿ ಸೌದಿ ಅರೇಬಿಯಾ ಒಳಗೆ ಇರ್ತಾರಮ್ಮ ಅವರು. ಅವ್ರಿಗೆ ಅಲ್ಲಿಂದ ಕಳ್ಸಕ್ಕೆ ಆಗಲ್ಲ ರೀ ಅದು.
ಹ್ಮ್
ಇಲ್ಲಿ ಯಾರು ನೋಡಬೇಕು ಅಂತಂದು ಎಲ್ಲ ಸರ್ಚ್ ಮಾಡಿದಾಗ ಇವ್ರದ್ದು ಚಾನಲ್ ಸಿಕ್ಕೈತ್ರಿ ಹುಬ್ಳಿಯವ್ರದ್ದು ಅಂತಂದು.
ಹೌದು ಹೌದು ಹೌದು.
ಇವ್ರದ್ದು ನಂಬರ್ ತೊಗೊಂಡು ಪಾಪ ಅವ್ರು ನೋಡ್ರಿ ಎಷ್ಟು ಇದು ಮಾಡ್ಯಾರ ನೋಡ್ರಿ.
ಹಾ ಮಾಡ್ಯಾಗ ನೋಡ ಹಂಗ ಬೇ ಜ ಭಾಳ ಇದು ಅದಾಗ ಬೇ ಮಂದಿಗ ಚಲೋ ಮಂದಿ ಅದಾಗಂತ ದುನಿಯಾ ಐತಿ.
ಹಾಂ ಹೌದ್ರಿ, ಹೌದಮ್ಮ. ಅಮ್ಮ ಭಾಳ ಖುಷಿ ಆಯ್ತು ರೀ ನನಗೂ ರೀ.
ಹಾ ಚಲೋ ಆದಾಗ ಮಂದಿ ಎಲ್ಲಾರು ದೇವ್ರ ಅವ್ರಿಗೆ ಸುಖ ಕೊಡ್ಲಿ, ಸಂಪತ್ತು ಕೊಡ್ಲಿ, ಸಾಕಷ್ಟು ಅವ್ರಿಗೆ ಬೆಡಿದ್ ಭಾಗ್ಯ ಕೊಡ್ಲಿ ಅಂತ ಬೇಡ್ಕೇಳೋದು.
ಹೌದಮ್ಮ.
ಹಾ ಹೋಗಿ ಬಾರ್ಬೆ ತೊಂಬ
ತರಕಾರಿಗೆ ಹೋಗಿ ಬರ್ಲಿ ಅಮ್ಮ, ನಾನು ತರಕಾರಿ ತೊಗೊಂಬರ್ತೀನಿ ತಡ್ರಿ. ಈಗ ಇದು ಐತಲ್ರಿ, ಮಹಾನವಮಿ ಬಂತಲ್ರಿ. ಇದು ನೋಡ್ರಿ ಮೈಲಾರಜ್ಜನ ಗುಡಿ ರೀ ಇದು. ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಒಂಬತ್ತು ದಿನ ಇಲ್ಲಿ ಕೀರ್ತನ ಹಚ್ತಾರ್ರಿ ಇನ್ನು. ಇಲ್ಲಿ ನೋಡ್ರಿ, ನಾನು ಇವಾಗ ತರಕಾರಿ ತೊಗೊಂಡಿರಿ. ತರಕಾರಿ ತೊಗೊಂಡು ಹೂ ಬೇಕಾಗಿದ್ದು ನಮಗೂ, ಹಂಗಾಗಿ ಹೂ ತೊಗೊಳಕ್ ಬಂದಿರಿ. ಮಾಲಿ ನೋಡ್ರಿ ಎಷ್ಟು ಚೆನ್ನಾಗಿ ಮಾಡ್ಯಾರ ನೋಡ್ರಿ, ಮಾಲಿ ಮಸ್ತ್ ಮಾಡ್ಯಾರ. ಇಲ್ಲಿ ನೋಡ್ರಿ ಮೆಂತ್ಯ ತೊಗೊಂಬಂದಿರಿ ಈಗ ತರಕಾರಿಗೆ ಹೋದಾಗ. ಮೆಂತ್ಯ ಪಲ್ಯ ಅಂದ್ರೆ ಬೇಳೆ ಹಾಕಲ್ರಿಪ್ಪ, ಬೇಳೆ ಹಾಕಿದ್ರೆ ಅಮ್ಮಗ ಹಿಡ್ಸಂಗಿಲ್ಲ ರೀ. ಹಂಗಾಗಿ ಸ್ವಲ್ಪ ಹಂಗೆ ತೊಳೆದು ಉಳ್ಳಾಗಡ್ಡಿ ಹಾಕಿ ಒಗ್ಗರಣೆ ಕೊಟ್ಬಿಡ್ತೀನಿ ಹಂಗಾರೆ. ಹಾರೀಪ ನಾನು ಕೂಡಿ ಸೋಸಾಕತ್ತೀವಿ ರೀ.
अस्सलाम।
ಅರ್ಶಿ ಏನೋ ಬಿಜಿ ಆಗ್ಯಾಳ್ರಿ.
अम्मा उनके घर में सब्जी में बरसी कर रहे हैं कहते।
ಎದ್ರೊಳಗೆ ಬಿಜಿ ಆಗಿಮ್ಮ?
ಗೇಮ್ ಆಡತ್ತೀನಿ.
ಗೇಮ್ ಮಾಡಾಕತ್ತೀಯ? ಗೇಮ್ ಮಾಡಾಕತ್ತ ಅಂತ್ರಿ ಈಕಿ ನೋಡ್ರಿ.
हाँ, को बात नहीं करा, नमाज पढ़ने आए थे
ಮತ್ತೀಗ ಸಾಲ್ ಚಾಲು ಆಗೋ ಮಟ್ಟ ಫೋನಲ್ಲಿ ಈಗ ಆಕಿ ಗತಿ.
ಹ್ಞೂ ಇವರು ಸಾರು ಐತಿ ಬ್ಯಾಡಮ್ಮ ಸಾರು ಮಾಡ್ದಂದ್ರೆ ಸ್ವಲ್ಪ ಐತ್ರಿಪ್ಪ ಸಾರು, ಅದು ಸಾಲು ಬೇಕಲ್ಲ ಎಲ್ಲರಿಗೆ.
सब बोले।
ಮತ್ತು ಒಂದು ತಟ್ಟಿತ್ತು ಒಡೆದು ಹಾಕಿ ಮಾಡಿಟ್ಟೀನಿ ರೀ ಅಮ್ಮಾಗ ಉಣಲ್ರಕ್ಕ ಅಂತೇಳಂದು ಮೆಂತ್ಯ ಪಲ್ಯ ಮಾಡಿದೆ ರೀ. ಮತ್ತು ಇವಾಗ ಅಂಗಡಿಗೆ ಫೋನ್ ಹಚ್ಚಿದ್ರಂತ್ರಿ, ಬರ್ರಿಪ್ಪ ತೊಗೊಂಡು ಹೋಗೋ ನೀವು ಸಾಮಾನು ಅಂತಂದು. ಹೋಗೋಣ ಬಾ ಅಂದರೆ ಅವರು ಟೈಮ್ ನಾಳೆ ಒಂಬತ್ತು ಗಂಟೆ ಆತ್ರಿ. ಅದಕ್ಕೆ ಮತ್ತೆ ಫೋನ್ ಹಚ್ಚಾರ ಅವರು. ಹೋಗನ್ರಿ ಇವಾಗ ಅಂಗಡಿ ಹೋಗೋಣ. ಸ್ವಲ್ಪ ಕೌದಿ ಅವನು ಒಗದು ಹಾಕ್ಬೇಕಂತ ಮಾಡಿದ್ದೆ ನಾನು. ಹಾಸ್ಗಿರಿ ಹೊರಗೆಲ್ಲ ನೀರು ತುಂಬಿದ್ವು ಅಂತಂದ್ರೆ. ಎಲ್ಲ ಮನೆಯವ್ರ ಗಾಡಿ ತೆಗೆದ್ರೆ ಗಾಡಿ ಒಳಗೆ ಹೋಗನ್ರಿ. ಹರಿಪ ತೊಗೊಂಬಂದಾಡ್ರಿಪ್ಪ ಹಾಸ್ಗಿರಿ. ಆಕಿವು ಅವ್ರ ದಾದಿವು ಆಸಿಫನೋನ್ ಈಗ ಅವು. ಹ್ಞೂ ಹೋಗಿ ಬರಲ್ಲ ನಾ ಅಂಗಡಿಗೆ ತೋರಿಸಿಡು ಬರ್ತೀನಮ್ಮ. ಇಲ್ಲಿ ನೋಡ್ರಿ ಅಷ್ಟು ನಾವು ಕೆಲಸ ತೊಗೊಂಡಿರಿ, ಅಷ್ಟು ಕೋದಿ ಒಗದು ಹಾಕಿದ್ರಿ. ಈಗ ಸಾಮಾನು ತೊಗೊಂಬಂದು ಆಮ್ಯಾಕ ನೋಡ್ರಿ ಅರ್ಶಿಯಾನ ಅವ್ರ ದಾದಿ ಕುಡಿ ಸಾಮಾನು ತೊಗೊಳಕತ್ತಾರ.
ಮನೆ ತೊಳ್ಯಾಕತ್ತೈತಿ.
ಆಕಿ ತೊಳ್ಕೊಂಬರ್ತದ ಬಿಡಮ್ಮ.
ಏ ವಾ ಒಬ್ಬಕ್ಕೆ.
ಅಂತ ಮಾಡ್ತಾವ ಪಾಪ ಅದು.
ಆಕಿ ಏನು ಮಾಡಿ ಸಿಂಕ್ ತೊಳೆದ್ಲ ಅನ್ರಿ, ಅಲ್ಲಿ ಅಡುಗೆ ಮಾಡಿದ್ಲ.
ಹ್ಞೂ, ಮತ್ತೆ
ಅದು ಸಿಂಕ್ನ ಭಾಳ ಇದಾಗಿತ್ತು ರೀ, ತೊಳ್ಕೊಂಬಂದು ತಿಕ್ಕಾಕಿದ್ಲಕ್ಕೆ ನೀವು ಅಷ್ಟೊತ್ತಿಗೆ ಬಂದು ಕೂತ್ಕೊಂಬಿಟ್ರಿ. ಅಮ್ಮ ನೀನು ಇದು ಜ ಜಳಕ ಮಾಡಿದ್ರೆ ಮಾಡಿಬಿಡಮ್ಮ ನೀನು, ಅರ್ಬಿ ಎಲ್ಲ ತೋಸ್ಕೊಂಡಿ ನೀನು. ನೋಡ್ರಿ ನೀರು ಹಿಂಡದ ಎಲ್ಲ ತೋ ತಪ್ಪಿಟ್ಟು ಅರಿಬಿ.
ಇವೆಲ್ಲ ತುಂಬಿದ್ವಿ, ಅವು ಎಲ್ಲ ತುಂಬಿದ್ವ.
ಹ್ಞೂ ಎಲ್ಲ ತುಂಬ್ಯಾವಮ್ಮ ಅಷ್ಟು ರೀ. ಹ್ಞೂ ಎಲ್ಲ ತುಂಬ್ಯಾವ್ರಿ, ಈಗ ಏನು ತುಂಬವೇನಿಲ್ಲ ರೀ. ಈಗ ಈಗ ಹೊರಗಿಂದೆಲ್ಲ ಕೆಲಸ ಮುಗೀತು. ಆ ಅರಿಫನು ಮತ್ತು ಅರಿಶಿನ ಇದು ಜಳಕಕ್ಕೆ ಹೋದ್ರಿ, ಬಟ್ಟೆ ಎಲ್ಲ ತೋರ್ಸ್ಕೊಂಬಿಟ್ಟಾರೆ ಅವರು. ನಾನು ಅಮ್ಮಗೂ ಮತ್ತು ನಮ್ಮ ಮನೆಯವ್ರಿಗೂ ಅದು ಎಲ್ಲರಿಗೂ ಊಟ ಕೊಡತ್ತೀನಿ ರೀ. ಈಗ ಲಾಸ್ಟ್ ಊಟ ಕೊಡೋದ್ರಿ. ಈಗ ನನಗಂತೂ ಯಾವ ಊಟನೂ ಬೇಡ ಏನು ಬೇಡ, ಎಲ್ಲ ಸಿಕ್ಕರೆ ಸಾಕಪ್ಪ ಅನ್ಸಾಯ್ತು ನೋಡ್ರಿಪ್ಪ. ಜೀವ ಅಷ್ಟು ಹೈರಾಣ ಆದಂಗೆ ಆಕತೈತ್ರಿ ಯಾಕೋ. ಇಲ್ಲಿ ನೋಡ್ರಿ ಇವು ಪಾಪಡೆ ನಮ್ಮ ಸಬ್ಸ್ಕ್ರೈಬರ್ ತೊಗೊಂಬಂದ್ರಿ ಧಾರವಾಡ ಪೇಡೆ. ಆಮೇಲೆ ಕಡೆ ಇದು ಪಾಪಡೆದು ಪ್ಯಾಕೆಟ್ ರೀ. ನಮ್ಮ ಮನೆಯವ್ರು ರೊಟ್ಟಿಯಾಗ ಹಚ್ಕೊಂಡು ಹಾಕತ್ತಾರೆ ಅವನು. ಅರ್ಶಿನ ಜಳಕ ಮಾಡಿ ಬಂದ್ರಿ ನನ್ನ ಮೇಲೆ ಬಿತ್ತಾರಪ್ಪ ಅದು ಬಿ. ಆಕೆ ರೆಕ್ಕಿ ರೀ ಬಿ ತಂಪಿಗೆ ಇದಾಕಿರ್ತಮ್ಮ. ಬಂದು ಆಕಿನ ಊಟ ಮಾಡಕಲ್ರಿ, ಆರಿಪನ ಊಟ ಮಾಡಕತ್ರ, ಆಸಿಫ್ ನೋಡಕತ್ತ, ಅಮ್ಮ ನೋಡಕಂತಾರೆ. ನಂದಂತೂ ಊಟ ಆತೀಗ.
ಊಟ ಮಾಡಿದ್ಯಾ ಮಮ್ಮಿ?
ಊಟ ಮಾಡಿದ್ವಮ್ಮ, ಊಟ ಮಾಡಿದ್ವಿ. ಇವತ್ತು ನಮ್ಗೆ ಇದು ಉಡುಗೊರೆ ಇದ್ರಲಿಂತ ಕೊಟ್ಟು ಕಸಿದ್ ಭಾಳ ಖುಷಿ ಆತಮ್ಮ ರೀಪ.
ಹ್ಞೂ
ಹೌದಿಲ್ಲ, ಸೌದಿ ಅರೇಬಿಯಲಿಂತ ಬಂದಿದ್ದು.
ಅಂಟಿಯವ್ರ ಪಾಪ
ಹ್ಞೂ ಭಾಳ ದಿನದಿಂದ ಇದು ಮಾಡಾಕತ್ತಿದ್ರು ನೋಡಮ್ಮ ಅವರು. ಅವರ ಬಂದ್ರೆ ಇನ್ನೂ ಖುಷಿ ಆಕೇತ್ವ.
ಬರ್ತಾರಂತ ಬಂದ್ರೆ
ಹ್ಞೂ ಬರ್ತೀವಿ ಅಂತ ಹೇಳ್ಯಾರಮ್ಮ. ತುಂಬ ಅಂದ್ರೆ ತುಂಬ ಖುಷಿ ಆತಮ್ಮ ಅಮ್ಮ ನನ್ನ ಕಡೆ.
ನಮ್ಮ ವಿಡಿಯೋ ನೋಡ್ಕೊಂತ ಕುಂತ್ಬಿಟ್ಟಿರ್ತಾರಂತ, ಅವ್ರ ಮನೆಯವ್ರಿಗೂ ತೋರಿಸ್ತಾರಂತ, ನೋಡಿ ಬರ್ರಿ ಇಲ್ಲೇ ಇವ್ರು ಎಷ್ಟು ಚಂದ ಮಾಡ್ತಾರಂತಂದು.
ಹ್ಞೂ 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 ಹೇಳಿದ್ರನ.
ಹ್ಞೂ.
ಹೌದು, ಭಾಳ ಖುಷಿ ಆತ್ರಿ ಮೇಡಮ್. ನಾನು ನಿಜವಾಗ್ಲೂ ಹೇಳ್ತೀನಿ ರೀ, ನನಗೆ ಈ ಥರ ಉಡುಗೊರೆ ಬಂದಂತೂ ಇನ್ನೂ ಖುಷಿ ಆತ್ರಿ ನೋಡ್ರಿ. ನಾನು ಕನ್ನಡ ಕುರಾನ್ ಓದ್ತೀನಿ ಅಂತೇಳಿ ಅಂದ್ರೆ ಕನ್ನಡ ಕುರಾನ್ನ ಕೊಟ್ಟು ಕಳಿಸಿದ್ರಿ ಅವರು. ಭಾಳ ಖುಷಿ ಆತ್ರಿ ನನಗೆ. Thank you so much ರೀಪ ನನ್ನ ಕಡೆಯಿಂದ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.